DC ಸಿಇಒಗಳ ಜೊತೆ ಸಿದ್ದರಾಮಯ್ಯ ಸಭೆ, ಡಿಸಿಎಂ ಸೇರಿದಂತೆ ಸಚಿವರು ಭಾಗಿ. ಪ್ರವಾಹ ಎದುರಿಸಲು ಸನ್ನದ್ಧರಾಗುವಂತೆ ಸಿಎಂ ಸೂಚನೆ. ವಿದೇಶದಲ್ಲೇ ಅರೆಸ್ಟ್ ಆಗ್ತಾರಾ ಪ್ರಜ್ವಲ್ ರೇವಣ್ಣ? ರಾಜತಾಂತ್ರಿಕ ಪಾಸ್ಪೋರ್ಟ್ ರದ್ದತಿಗೆ ಸಿದ್ಧತೆ, ರಾಜ್ಯ ಸರ್ಕಾರದ ಮನವಿ ಆಧರಿಸಿ ಎಂಇಎ ಪರಿಶೀಲನೆ. ನೈಋತ್ಯ ಪದವೀಧರ ಕ್ಷೇತ್ರದಿಂದ ಬಂಡಾಯ ಸ್ಪರ್ಧೆ, ಬಿಜೆಪಿ ಮಾಜಿ ಶಾಸಕ ರಘುಪತಿ ಭಟ್ಗೆ ನೋಟಿಸ್, 2 ದಿನದಲ್ಲಿ ಉತ್ತರಿಸುವಂತೆ ಸೂಚನೆ. ನೀತಿ ಸಂಹಿತೆ ನಡುವೆ ಐಬಿಯಲ್ಲಿ ಎಣ್ಣೆ ಪಾರ್ಟಿ, ಗುತ್ತಿಗೆದಾರರ ಜೊತೆಗೆ ಸೇರಿ ಹಾಡಹಗಲೇ ಮಸ್ತಿ, ಬಾಗಲಕೋಟೆಯ ಜಮಖಂಡಿಯಲ್ಲಿ ದರ್ಬಾರ್. ಟ್ರಾಫಿಕ್ ಪೊಲೀಸರು ಅಂತ ನಕಲಿ ಆಫೀಸರ್ ಫೈನ್, ವಾಟ್ಸ್ಆಪ್ ಮೂಲಕ ಮೆಸೇಜ್ ಕಳುಹಿಸಿ ದಂಡ ವಸೂಲಿ, ಪಶ್ಚಿಮ ಬಂಗಾಳದ ಮೂವರ ಬಂಧನ.